ಅಮಿತ್ ಶಾ ಮೇಲೆ ನಮಗೆ ಅನುಮಾನ ಕಂಡು ಬರ್ತೈತೆ. ಏನಾಗ್ತೈತೆ ನಮ್ಮ ರಾ- ದೇಶದಲ್ಲಿ ಈ ಕಾನೂನು ಸುವ್ಯವಸ್ಥೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಇಪ್ಪತ್ತೆಂಟು ಜನ ಟೂರಿಸ್ಟ್ಗಳು ಮೃತಪಡ್ತಾ ಇದ್ದಿಲ್ಲ.
ಈ ಒಂದು ಇನ್ಸಿಡೆಂಟ್ ಆಗೋ ಪ್ಲೇಸ್ ಅಲ್ಲಿ ಒಂದು ಹತ್ ಕನಿಷ್ಠ ಹತ್ತು ಜನನು ಆರ್ಮಿ ಅವ್ರು ಇದ್ದಿಲ್ಲ. ನಿನ್ನೆ ಟೆರರಿಸ್ಟ್ ಅಟ್ಯಾಕ್ ಕಾಶ್ಮೀರಲ್ಲಿ ಆಗಿದೆ. ಅದನ್ನ ಖಂಡಿಸಿ ಇವತ್ತು ಕೋಲಾರ ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಕಡೆಯಿಂದ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವಿವತ್ತು ಕೋಲಾರ ಡಿಸ್ಟಿಕ್ನ ಕೋಲಾರಿನಲ್ಲಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇವತ್ತು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ರಾಜಕೀಯ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದ್ರೆ ಕೂಡ ನಾನು ಒಂದ್ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಪುಲ್ವಾಮಾ ಅಟ್ಯಾಕ್ ಆಯ್ತು. ಅದ್ ಅದ್ರಲ್ಲಿ ಕಠಿಣ ಕ್ರಮಗಳನ್ನು ತಗೊ ತಗೊಂಡಿದ್ರೆ ಇವತ್ತು ಈ ಸಂದರ್ಭ ಈ ಈ ಇಂಥ ಒಂದು ಘಟನೆ ಘಟನೆ ಆಗ್ತಾ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಇಪ್ಪ ಎರಡ್ ಸಾವಿರ ಜನ ಟೂರಿಸ್ಟ್ ಅಲ್ಲಿ ಬಂದಿರೋವಾಗ ಯಾವುದೇ ನಮ್ಮ ಆರ್ಮಿ ಡಿಪ್ಲಾಯ್ಡ್ ಇದ್ದಿಲ್ಲ ಅಲ್ಲಿ. ಏಳು ಲಕ್ಷ ಆರ್ಮಿ ಡಿಪ್ಲಾಯ್ಡ್ ಇದೆ ಕಾಶ್ಮೀರಲ್ಲಿ. ಆ, ಅಲ್ಲಿ ಈ ಒಂದು ಇನ್ಸಿಡೆಂಟ್ ಆಗೋ ಪ್ಲೇಸ್ ಅಲ್ಲಿ ಒಂದು ಹತ್ ಕನಿಷ್ಠ ಹತ್ತು ಜನನು ಆರ್ಮಿ ಅವ್ರು ಇದ್ದಿಲ್ಲ. ಆಮೇಲೆ ಡಿಪ್ಲಾಯ್ಡ್ ಆಗಿದೆ, ಆಮೇಲೆ ಇದಾಗಿದೆ. ಅದಕ್ಕೆ ಇದನ್ನ ಖಂಡಿಸಿ ಇವತ್ತು ಈ ಒಂದು ಮೌನ ಪ್ರತಿಭಟನೆ.
ಅಮಿತ್ ಶಾ ಮೇಲೆ ನಮಗೆ ಅನುಮಾನ ಕಂಡು ಬರ್ತೈತೆ. ಏನಾಗ್ತೈತೆ ನಮ್ಮ ರಾ- ದೇಶದಲ್ಲಿ ಈ ಕಾನೂನು ಸುವ್ಯವಸ್ಥೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಪರಿಸ್ಥಿತಿ ಬರ್ತಾ ಇದ್ದಿಲ್ಲ. ಇವತ್ತು ಈ ಇಪ್ಪತ್ತೆಂಟು ಜನ ಟೂರಿಸ್ಟ್ಗಳು ಮೃತಪಡ್ತಾ ಇದ್ದಿಲ್ಲ. ಅದಕ್ಕಾಗಿ ನಾವು ಇವತ್ತು ಕೋಲಾರದ ಎಂ ಜಿ ರೋಡ್ ಸರ್ಕಲ್ ಅಲ್ಲಿ ಸ್ಟ್ಯಾಚ್ಯೂ ಹತ್ರ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ ಯೂತ್ ಕಾಂಗ್ರೆಸ್ ವತಿಯಿಂದ. ಇವಾಗ ಯಾರ್ಯಾರು ಅದರಲ್ಲಿ ಮೃತಪಟ್ಟಿದ್ದಾರೆ, ಅವ್ರಿಗೆಲ್ಲ ನ್ಯಾಯ ಸಿಗ್ಬೇಕಂತ ನಾವು ಆ, ಮಾನ್ಯ
ಈ ಪ್ರ ಈ ಪ್ರತಿ ಪ್ರತಿಭಟನೆಗೆ ಸಾಥ್ ಕೊಟ್ಟಿರೋರು ನಮ್ಮ ಡಿಸ್ಟಿಕ್ನ Youth Congress Youth Congress district general secretary ಆದ ಗೋರು, ಜನರಲ್ ಸೆಕ್ರೆಟರಿ ಆದ ಆ, ಆ, ನಮ್ಮ ಶಮ್ಸ್ ಅವರು, ಮತ್ತೆ ಅಬೂಬಕ್ಕರ್ ಅವರು, ಮತ್ತೆ ಅಸೆಂಬ್ಲಿ ಪ್ರೆಸಿಡೆಂಟ್ ಆದ ಸುಹೇಲು, ಬ್ಲಾಕ್ ಪ್ರೆಸಿಡೆಂಟ್ ಆದ ಅರ್ಬಾ ಅರ್ಬಾಜು, ಇವರೆಲ್ಲರಿಗೂ, ರೂರಲ್ ವೈಸ್ ಪ್ರೆಸಿಡೆಂಟ್ ಆದ ಶೋಯಬ್ ಅವರು, ಇವರೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ಇವರೆಲ್ಲರಿಗೂ ಧನ್ಯವಾದಗಳು.